ಎಲ್ಲ ನನ್ನ ರೈತ ಬಾಂಧವರೇ, ಈಗಿನ ಶುಂಠಿಯ ರೇಟು ನಾನು ಇವತ್ತಿಂದ ಹನ್ನೊಂದು ಡೇಟು ಇವತ್ತಿನ ರೇಟನ್ನು ಶೇರ್ ಮಾರ್ಕೆಟ್ ಮಾರ್ಕೆಟ್ಲಿಂದ ಇವತ್ತು ಬೆಂಗಳೂರು ರೇಟು ಸಾವಿರದ ಮುನ್ನೂರ, ಸಾವಿರದ ಇನ್ನೂರ ಐವತ್ತು ಒಳ್ಳೆಯ ರೇಟ್ ಐತಿ. ಶುಂಠಿಯ ಒಂದು ಇವತ್ತಿನ ರೇಟಿನ ಬೆಲೆ ಚೆನ್ನಾಗೈತಿ, ಭಾಳಷ್ಟು ಒಳ್ಳೆಯ. ಇವತ್ತು ಮಡಿಕೇರಿ ಸಾವಿರದ ಇನ್ನೂರ, ಸಾವಿರದ ಇನ್ನೂರ ಐವತ್ತು ಅರವತ್ತು ಕೆ ಜಿಗೆ. ಈ ನಮ್ಮ ಕೃಷಿ ಮಾರುಕಟ್ಟೆ ಲೋಕಲ್ ಮಾರ್ಕೆಟಿನಲ್ಲಿ ಮೈಸೂರು ಹದಿಮೂ ಸಾವಿರದ ಮುನ್ನೂರ, ಸಾವಿರದ ಇನ್ನೂರ ಐವತ್ತು ಲೋಕಲ್ ಮಾರ್ಕೆಟು ಚೆನ್ನಾಗೈತಿ. ಶುಂಠಿಯ ಒಂದು ಬೆಲೆ ಇವತ್ತಿನ ಮಾರ್ಕೆಟ ಒಳ್ಳೆಯ ರೇಟ್ ಐತಿ. ಆದರೂ ಕಷ್ಟನೇ. ನಾನೇನೋ ಹಾಸನ ಒಂದು ಸಾವಿರದ ನೂರ ಎಂಬತ್ತು, ಒಂದು ಸಾವಿರದ ಇನ್ನೂರ ನಲವತ್ತು ರೇಟು ನಾನೇನೋ ಹೇಳ್ತಾ ಇದ್ದೀನಿ. ಆದರೂ ನೂರು ಐವತ್ತು ಹೆಚ್ಚು ಕಮ್ಮಿ ಇರ್ಬೋದು. ಈ ರೇಟು ಕೇಳಿ ಹೇಳಿದ್ದೀನಿ ನಾನು. ದೆಹಲಿಯಲ್ಲಿ ಎರಡು ಸಾವಿರದ ಇನ್ನೂರ, ಎರಡು ಸಾವಿರದ ಮುನ್ನೂರು ಈ ರೇಟು ಚೆನ್ನಾಗೈತಿ. ದೆಲ್ಲಿ ಅಂದರೆ ದೆಲ್ಲಿಗೆ ತೊಗೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ಚಾರ್ಜು ಜಾಸ್ತಿ ಐತಿ. ನಮ್ಮ ರೈತರಿಗೆ ಕೃಷಿ ಮಾಡುವ ಭಾಳಷ್ಟು ಕಷ್ಟ ಇದೆ. ಅದಕ್ಕೆ ಈ ನಮ್ಮ ಕೃಷಿ ರೈತರಲ್ಲಿ ಹಾವೇರಿಯಲ್ಲಿ ಸಾವಿರದ ಇನ್ನೂರ ನಲವತ್ತು, ಸಾವಿರದ ಮುನ್ನೂರು ರೇಟು ಒಳ್ಳೆಯ ರೇಟ್ ಐತಿ, ಚೆನ್ನಾಗ್ಯದ. ಯಾಕಂದರೆ ಈ ನಮ್ಮ ರೈತರ ಒಂದು ಕಷ್ಟವನ್ನು ಅನುಭವಿಸ್ಬೇಕಾದ್ರೆ ಭಾಳಷ್ಟು ಅದ. ಅರಕಲಗೂಡು ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರು ಅಂದರೆ ರೇಟ್ ಹೆಚ್ಚು ಕಮ್ಮಿ. ಹೆಂಗಂದರೆ ಅದರಲ್ಲಿ ರೇ ಶುಂಠಿ ನೋಡಿ, ಚಿಕ್ಕದು ದಪ್ಪ ಗಲೀಜು ನೋಡಿ ಆ ಥರ ರೇಟು ಹೆಚ್ಚು ಕಮ್ಮಿ ಇರುತ್ತದೆ. ಇವತ್ತಿನ ರೇಟಿಗೆ ಒಂದು ಆದಷ್ಟು ಬೆಲೆ ಒಳ್ಳೆಯದದ. ಚಾಮರಾಜಪೇಟೆ ಸಾವಿರದ ಇನ್ನೂರ, ಸಾವಿರದ ಇನ್ನೂರ ನಲವತ್ತು ಒಳ್ಳೆಯ ರೇಟೇ ಆಯ್ತು ಇವತ್ತಿಂದು. ಯಾಕಂದರೆ ಮಾರ್ಕೆಟದಲ್ಲೇ ಇದ್ದೀನಿ ನಾನು, ಸೌಂಡ್ ಬರ್ತಾ ಇದೆ. ಇವತ್ತು ಶುಂಠಿಯ ರೇಟನ್ನು ಭಾಳಷ್ಟು ಚೆನ್ನಾಗ್ಯದ, ಒಳ್ಳೆಯ ರೇಟ್ ಐತಿ. ಶಿರ್ಸಿದಲ್ಲಿ ಸಾವಿರದ ನೂರೈವತ್ತು, ಸಾವಿರದ ಇನ್ನೂರು ಯಾಕೋ ಕಡಿಮೆ ಐತೆ ಅಲ್ಲಿ. ಅದು ನಮ್ಮ ರೈತರು ಶುಂಠಿ ಹೆಂಗೆ ಹೆಂಗೆ ತೊಗೊಂಡು ಹೋಗ್ತಾರೆ ಹಂಗಂಗೆ ರೇಟು. ಅದಕ್ಕೆ ರೇಟ್ ಕಮ್ಮಿ ಹೆಚ್ಚು ಇರ್ತದೆ, ಭಾಳಷ್ಟು ರೇಟ್ ಆಗ್ಲಿಕ್ಕಾಗಲ್ಲ. ರಾಜಸ್ಥಾನದಲ್ಲಿ ಈ ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರು, ಯಾಕಂದರೆ ಅಲ್ಲಿ ರಾಜಸ್ಥಾನಿಗೆ ತೊಗೊಂಡು ಹೋಗೋಕ್ಕಾಗಲ್ಲ. ಒಳ್ಳೆಯ ರೇಟ್ ಐತಿ. ಈ ನಮ್ಮ ರೈತರ ಒಂದು ದಿನನಿತ್ಯ ಶುಂಠಿಯ ರೇಟನ್ನು ನಾನು ಶಿರಾ ಶಿಕಾರಿಪುರ ಒಂದು ಸಾವಿರದ ನೂರ ಐವತ್ತು, ಒಂದು ಸಾವಿರದ ಮುನ್ನೂರು ರೇಟು. ಯಾಕಂದರೆ ಅಲ್ಲಿ ರೇಟಿನ ಒಂದು ಹೆಚ್ಚು ಕಮ್ಮಿ ಇರ್ಬೋದು, ಆದ್ರೂ ನಮ್ಮ ರೇಟಿಗೆ ಅದೇ ರೇಟಿಗೆ ನಾನು ದಿನಾಲೂ ಬಿಡ್ತಾ ಇರ್ತೀನಿ ನೋಡಿ, ದಿನಾಲೂ ರೇಟು.